ಕಾಡಿನ ಮಧ್ಯೆ ನೆಲೆಸಿ ನಾಡನ್ನು ಮತ್ತು ಕಾಡನ್ನು ಕಾಪಾಡುತ್ತಿರುವ ಮಾಸ್ತಮ್ಮ ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಬೇಡಿದವರಿಗೆ ವರ ನೀಡುವನು ಕೇತಪ್ಪ. ಸಮಗ್ರ ವಾಹಿನಿ ಕಛೇರಿಗೆ ಬಂದು ಅನುಗ್ರಹಿಸಿದ ಮಹಾತಾಯಿ. ಹೌದು ವೀಕ್ಷಕರೇ, ಭಕ್ತಿ ಶ್ರದ್ಧೆ ಭಯ ನಿಷ್ಠೆಯಿಂದ ಬೇಡಿದವರಿಗೆ ವರವನ್ನ ನೀಡುತ್ತಿರುವ ಅಪರೂಪದ ಪುಣ್ಯಕ್ಷೇತ್ರವಿದು. ಈ ಕ್ಷೇತ್ರದಲ್ಲಿ ನೆಲೆಸಿರುವ ಕೇತಪ್ಪ ಸ್ವಾಮಿ ಮತ್ತು ಮಾಸ್ತಮ್ಮ ದೇವಿ ಭಕ್ತ ಕೋಟಿಯನ್ನ ಕೈ ಹಿಡಿದು ಮೇಲೆತ್ತುತ್ತಿದ್ದಾರೆ. ಈ ನೆಲಕ್ಕೆ ಒಂದು ಇತಿಹಾಸವಿದೆ, ಒಂದು ಮಹತ್ವವಿದೆ. ಇಲ್ಲಿ ನಡೆಯುವಂತಹ ಪ್ರತಿಯೊಂದು ಪೂಜೆಗೂ ಒಂದು ವೈಶಿಷ್ಟ್ಯವಿದೆ. ನೀವು ಎಲ್ಲಿಯೂ ನೋಡಿರದಂತಹ ಕೈಂಕರ್ಯಗಳನ್ನ ಇಲ್ಲಿ ಮಾತ್ರ ನೋಡಲು ಸಾಧ್ಯ. ಈ ಕ್ಷೇತ್ರದಲ್ಲಿ ವಿಸ್ಮಯಗಳು ಹಾಗೂ ಕುತೂಹಲಕಾರಿ ಪವಾಡಗಳು ನಡೆಯುತ್ತಿರ್ತವೆ. ಈ ಶಕ್ತಿಯುತ ದೇವರುಗಳನ್ನ ನೇರವಾಗಿ ದರ್ಶನ ಪಡೆಯಲು ಸಾಧ್ಯವಾಗುವುದಿಲ್ಲ. ಬದಲಾಗಿ ಕೇತಪ್ಪ ಸ್ವಾಮಿ ಮತ್ತು ಮಾಸ್ತಮ್ಮ ದೇವಿಯ ಅನುಗ್ರಹ ಪಡೆದ ಪ್ರಧಾನ ಅರ್ಚಕರಾದ ಸೋಮಣ್ಣ, ಕೇತಪ್ಪ ಮತ್ತು ರುದ್ರಪ್ಪರವರ ಮೂಲಕ ದೇವಿಯ ಅನುಗ್ರಹ ಪಡೆಯಬಹುದು. ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಮುಂಟಿಪಾಳ್ಯ ಗ್ರಾಮದ ಸಮೀಪದ ಕಾಡಿನಲ್ಲಿ ಮಧ್ಯೆ ಈ ಮಹಾತಾಯಿ ಮಾಸ್ತಮ್ಮ ನೆಲೆಸಿದ್ದಾಳೆ. ಈ ದೇವಿಯನ್ನ ನಂಬಿದವರನ್ನ ಯಾವತ್ತೂ ಸಹ ಕೈ ಬಿಡುವುದಿಲ್ಲ. ಬೇಡಿದ ವರಗಳನ್ನ ಕರುಣಿಸಿ ಅಂತಹ ಶಕ್ತಿ ತುಂಬುವ ಮಹಾತಾಯಿ. ದೈವ ಸ್ವರೂಪ ಆಗಿರುವ ಕೇತಪ್ಪ ಮತ್ತು ಸೋಮಣ್ಣನವರು ಭಕ್ತರು ಹೊತ್ತು ತಂದಿರುವ ಸಕಲ ಸಂಕಷ್ಟಗಳನ್ನ ನೆರವೇರಿಸುತ್ತಿದ್ದಾರೆ. ಅನಾರೋಗ್ಯ, ಉದ್ಯೋಗ, ವಿದ್ಯೆ, ಮಕ್ಕಳ ಫಲ, ಸಾಂಸಾರಿಕ ಸುಖ, ಮದುವೆ, ವಾಸ್ತು ಹೀಗೆ ಹಲವು ದೋಷಗಳಿದ್ದರೂ ಸಹ ಈ ಕ್ಷೇತ್ರಕ್ಕೆ ಬಂದು ಭಯ ಭಕ್ತಿ ನಿಷ್ಠೆಯಿಂದ ಈ ದೇವಿಯನ್ನ ಪೂಜಿಸಿ ಆರಾಧಿಸಿದರೆ ಸಾಕು, ಎಲ್ಲವೂ ಪರಿಹಾರಗೊಳ್ಳುತ್ತವೆ ಹಾಗೂ ಈಗಲೂ ಪರಿಹಾರಗೊಳ್ಳುತ್ತಿವೆ. ಇಂತಹ ಅಪರೂಪದ ಮಹಿಮೆ ಹೊಂದಿರುವ ಕೇತಪ್ಪ ಸ್ವಾಮಿ ಮತ್ತು ಮಾಸ್ತಮ್ಮ ದೇವಿಯ ಪರಮ ಭಕ್ತರು ಆಗಿರುವ ಸಮಗ್ರ ನ್ಯೂಸ್ ವಾಹಿನಿಯ ಮುಖ್ಯಸ್ಥರಾದ ಲೋಕೇಶ್ ಸಿಗಡಿರವರು ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿಕೊಳ್ಳುತ್ತಿರುತ್ತಾರೆ.
ಮುಂದೆ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ನಾನು ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಮುಂದೆ ಕಾತು ಕಾಪಾಡಿ ಹೊಡೆದು ಬೇಡಿ ಕಟ್ಟಿ ಏನು ಕಷ್ಟವೋ ಏನು ನಿಷ್ಠುರವೋ ಮುಂದೆ ಹೊಡೆದು ಬೇಡಿ ಕಟ್ಟಿ ಆಂಧ್ರ ಹಾಕ ನಿಂತು.
ಇದೀಗ ಲೋಕೇಶ್ ಸಿಗಡಿಯವರು ತಮ್ಮ ಸಾರಥ್ಯದಲ್ಲಿ ಸಮಗ್ರ ನ್ಯೂಸ್ ವಾಹಿನಿಯನ್ನ ಮುನ್ನಡೆಸುವ ಜವಾಬ್ದಾರಿಯನ್ನ ವಹಿಸಿದ್ದಾರೆ. ಆ ಮೂಲಕ ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಈ ಸುಸಂದರ್ಭದಲ್ಲಿ ತಾವು ನಿಷ್ಠೆಯಿಂದ ಆರಾಧಿಸಿಕೊಂಡು ಬಂದಿರುವ ಕೇತಪ್ಪ ಸ್ವಾಮಿ ಮತ್ತು ಮಾಸ್ತಮ್ಮ ದೇವಿಯನ್ನ ಸಮಗ್ರ ನ್ಯೂಸ್ ವಾಹಿನಿಯ ಕಚೇರಿಗೆ ಕರೆತಂದು ವಿಶೇಷ ಪೂಜೆಯನ್ನ ನೆರವೇರಿಸಿಕೊಟ್ಟರು. ಆ ಮೂಲಕ ವಾಹಿನಿಯ ಸಿಬ್ಬಂದಿ ದೇವಿಯ ಅನುಗ್ರಹ ಪಡೆದು ಕೃತಾರ್ಥರಾದರು.
ಹಿಡಿದು ಕಾಪಾಡೋ ಮಾದೇಶ್ವರ.